ಮಾರುತಿ ಸುಜುಕಿ ಸ್ವಿಫ್ಟ್, ಈ ಗಾಡಿಗೆ ಇರೋ ಡಿಮ್ಯಾಂಡ್ ಯಾವ ಗಾಡಿಗೂ ಇರಲ್ಲ. ಗಾಡಿ ಮಾತ್ರ ಸೂಪರ್ ಆಗಿದೆ, ಫುಲ್ ಟಾಪ್ ಎಂಡ್ ಗಾಡಿ. ಅದರಲ್ಲೂ ಕೂಡ ಡೀಸೆಲ್ ವೆಹಿಕಲ್, ಅಲೈ ವೀಲ್ಸ್ ಬರುತ್ತೆ, air bag, ABS, Continental tyres ಎಲ್ಲ ಬರುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. 100% ಲೋನ್ ಆಗುವಂತ ವೆಹಿಕಲ್ ಇದು. ಪ್ರೈಸ್ ಮಾಡ್ಲು ಹೇಳ್ಬಿಡಿ sir.
Sir, 2014 second owner sir. ಇದು ಕೋಟಿಂಗ್ ಬಂದ್ಬಿಟ್ಟು 4,85,000 ಹೇಳ್ತಾರೆ ಅದು. 4,65,000 ಮಾಡಿಸ್ಕೊಡ್ತೀನಿ ಸರ್.
ಸರ್, ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಅಂಡ್ ಎಷ್ಟೊಂದು ಗಾಡಿಗಳು ಲೋ ಬಜೆಟ್ ಅಲ್ಲೆಲ್ಲ ಸಿಗುತ್ತೆ ನಿಮ್ಗೆ neccars ಅಲ್ಲಿ. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ.
10 model, single owner.
Okay.
ಇದು ಕೋಟಿಂಗ್ ಬಂದ್ಬಿಟ್ಟು 2,45,000 ಹೇಳ್ತಾರೆ ಅದು. 2,35,000 ಮಾಡಿಸ್ಕೊಡ್ತೀನಿ ಸರ್.
ಬರೀ 2,35,000ಕ್ಕೆ ನಿಮ್ಗೆ i10 ಸಿಗ್ತೈತೆ neccars ಅಲ್ಲಿ.
ಹೌದು.
ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಬರೀ 3,60,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಜಾಜು ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ವೇರಿಯಂಟ್.
ಎಷ್ಟು ರನ್ ಆಗಿದೆ ಇದು ಜಾಜು?
ಸರ್, ಇದು 55 ಚೇಂಜ್ ನೋಡಿದೆ ಅಷ್ಟೇ ಸರ್.
55,000. ಓನರ್ಶಿಪ್?
ಸರ್, ಮೂರ್ ಆಗಿರೋದು.
ಮೂರು ಓನರ್ ಆಗಿದೆ. ಬಟ್ ಶೋರೂಮ್ ಟ್ರ್ಯಾಕ್ ಇದೆ.
ಓನರ್ ಆಗಿರೋದು.
55,000 ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಹೌದು ಸರ್.
ಸೊ 2,90,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಬಂದ್ಬಿಟ್ಟು ಮಾರುತಿ ಸುಜುಕಿ ರಿಟ್ಜು LDI. ಇದರಲ್ಲಿ ಪವರ್ ಸ್ಟೇರಿಂಗ್, AC ಬರುತ್ತಲ್ಲ?
ಬರುತ್ತೆ ಸರ್, ಬರುತ್ತೆ.
ಪವರ್ ಸ್ಟೇರಿಂಗ್, AC ಬರುತ್ತೆ ನಿಮ್ಗೆ ಅಷ್ಟೇ.
ಕೋಟಿಂಗ್ ಬಂದ್ಬಿಟ್ಟು 3,10,000 ಹೇಳ್ತಾರೆ ಅದು. 2,75,000 ಮಾಡಿಸ್ಕೊಡ್ತೀನಿ.
ಬರೀ 2,75,000.
ಮಾಡಿಸ್ಕೊಡ್ತೀನಿ ಸರ್.
2,75,000ಕ್ಕೆ ನಿಮ್ಗೆ ಫೈನಲ್. ಅದು ಕೂಡ ಡೀಸೆಲ್ ಗಾಡಿ.
ಹೌದು ಸರ್.
ಗಾಡಿ ಎಲ್ಲ ಈ ತರ ಇದೆ. Power steering, power window, leather interiors ಎಲ್ಲ ಬರುತ್ತೆ.
ಹೌದು ಸರ್.
ಅದೇ ತರ ಇನ್ನೂ ಒಂದು ಡೀಸೆಲ್ ವೆಹಿಕಲ್ ರೆಡಿ ಆಗಿದೆ.
ಸರ್, ಇದು 2013 ಸಿಂಗಲ್ ಓನರ್. ಇದನ್ನೇ VDIನೇ.
ಓಕೆ.
ಇದು ಕೋಟಿಂಗ್ ಬಂದ್ಬಿಟ್ಟು 4,10,000 ಹೇಳ್ತಾರೆ ಅದು. 3,90,000 ಮಾಡಿಸ್ಕೊಡ್ತೀನಿ ಸರ್. ಇದು petrol variant sir, 2010 model, second owner. ಇದು ಕೋಟಿಂಗ್ ಬಂದ್ಬಿಟ್ಟು 1,55,000 ಹೇಳ್ತಾರೆ ಅದು. 1,40,000 ಮಾಡಿಸ್ಕೊಡ್ತೀನಿ ಸರ್.
ಸೊ ಇಲ್ಲೊಂದು ವಿಸ್ತಾ ಇದೆ. Diesel, petrol?
Sir, ಇದು ಡೀಸೆಲ್ ಸರ್. ಸ್ವಿಫ್ಟ್ ಇಂಜಿನ್ ಬರುತ್ತೆ ಇದು. Quadrajet, 2009 model, single owner ಇದನ್ನೇ. ಕೋಟಿಂಗ್ ಬಂದ್ಬಿಟ್ಟು 1,75,000 ಹೇಳ್ತಾರೆ ಅದು. ಇನ್ನ ಸ್ವಲ್ಪ ನೆಗೋಷಿಯೇಟ್ ಮಾಡಿಸ್ಕೊಡ್ತೀನಿ sir.
ಸ್ವಲ್ಪ
2013-14, 7 seater vehicle, second owner. ಇದು ಕೋಟಿಂಗ್ ಬಂದ್ಬಿಟ್ಟು 3,30,000 ಹೇಳ್ತಾರೆ ಅದು. 3,10,000 ಮಾಡಿಸ್ಕೊಡ್ತೀನಿ ಸರ್.
3,10,000ಕ್ಕೆ ಫೈನಲ್.
ಓಕೆ ಸರ್, ಮುಗಿಸ್ಬಿಡೋಣ ಸರ್.
ಸೊ ನೋಡ್ತಾ ಇರ್ಬೋದು, 3,10,000ಕ್ಕೆ ನಿಮ್ಗೆ ಶೆವರ್ಲೆಟ್ ಸಿಗುತ್ತೆ, ಅದು ಕೂಡ ಡೀಸೆಲ್ ವೆಹಿಕಲ್.
ಡೀಸೆಲ್ ವೇರಿಯಂಟ್ ಸರ್. ಹೌದು ಸರ್. ಇದು ಕೋಟಿಂಗ್ ಬಂದ್ಬಿಟ್ಟು 4,60,000 ಹೇಳ್ತಾರೆ ಅದು. 4,40,000 ಮಾಡಿಸ್ಕೊಡ್ತೀನಿ ಸರ್.
4,40,000ಗೆ ನಿಮ್ಗೆ ಇನೋವಾ ಸಿಗ್ತೈತೆ, ನೋಡ್ತಾ ಇರ್ಬೋದು. ಅಂಡ್ ಗಾಡಿ ಎಲ್ಲ ಈ ತರ ಇದೆ.
ವಿ ವರ್ಷನ್ ಸರ್ ಇದು.
V version, 2.4 V version ಬರುತ್ತೆ.
ಹೌದು ಸರ್.
ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇದ್ರಲ್ಲೂ ಕೂಡ ನಿಮ್ಗೆ air bag, ABS, leather interiors, ಅದೇ ತರ ನಿಮ್ಗೆ ಟಚ್ ಸ್ಕ್ರೀನು, ರೂಫ್ AC ಎಲ್ಲ ಬರುತ್ತೆ.
ಇದು 2018 single owner, i10 Grand Magna.
Okay.
ಇದು ಕೋಟಿಂಗ್ ಬಂದ್ಬಿಟ್ಟು 4 ಲಕ್ಷ 4.5 ಹೇಳ್ತಾರೆ ಅದು. 4.35ಗೂ ಮಾಡಿಸ್ಕೊಡ್ತೀನಿ ಸರ್.
4.30ಕ್ಕೆ ಫೈನಲ್. ಇದು ಬಂದ್ಬಿಟ್ಟು petrol vehicle.
ಮಾಡಿಸ್ಕೊಡ್ತೀನಿ ಸರ್. Petrol vehicle sir.
Air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್.
ಹೌದು.
ಈ ಗಾಡಿದು ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 3,60,000 ಹೇಳ್ತಾರೆ ಅದು. 3.20ಗೆ ಮಾಡಿಸ್ಕೊಡ್ತೀನಿ ಸರ್, ಫೈನಲ್.
3,20,000ಕ್ಕೆ ಫೈನಲ್.
ಹೌದು ಸರ್. ABS, air bag, ಎರಡು ಪವರ್ ವಿಂಡೋ ಬರುತ್ತೆ.
ಓಕೆ, ಅಪ್ಪಳಿ ಸರ್.
ಸರ್, ಇದು ಫುಲ್ಲಿ ಟಾಪ್ ಎಂಡ್ ಗಾಡಿ, 2018, second owner, Eco Sport. ಇದು ಕೋಟಿಂಗ್ ಬಂದ್ಬಿಟ್ಟು 7,80,000 ಹೇಳ್ತಾರೆ ಅದು.
7,50,000 ಮಾಡಿಸ್ಕೊಡ್ತೀನಿ sir final.
Alto K10 ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ ನಿಮ್ಗೆ. ನೋಡ್ತಾ ಇರ್ಬೋದು, ಆಲ್ಟೋ K10 ಹುಡ್ಕೋರ್ಗೆ ಇಲ್ಲೊಂದು ಗಾಡಿ ಮಾತ್ರ ಸೂಪರ್ ಆಗಿದೆ, ಎಕ್ಸ್ಟ್ರೀಮ್ ಆಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಸರ್, ಇದು ಪ್ರೈಸ್ ಮಾಡ್ಲು?
10 model, single owner sir ಇದು. ಇದು 2,10,000 ಹೇಳ್ತಾರೆ, ಅದು ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ,
75,000 ಮಾಡಿಸ್ಕೊಡ್ತೀನಿ ಸರ್.
ಸೊ 4,70,000ಕ್ಕೆ ನಿಮ್ಗೆ 75,000ಕ್ಕೆ ಫುಲ್ ಟಾಪ್ ಎಂಡ್ ಗಾಡಿ ನಿಸಾನ್ ಟೆರಾನೋ.
ಫುಲ್ಲಿ ಟಾಪ್ ಎಂಡ್ ಗಾಡಿ ತರಾನೇ ಇದು. ಹೌದು ಸರ್, ಹೌದು ಸರ್.
4,75,000 ಅಷ್ಟೇ. ಬರೀ 4,75,000ಕ್ಕೆ ನಿಮ್ಗೆ ನಿಸಾನ್ ಟೆರಾನೋ ಸಿಗ್ತದೆ. ಗಾಡಿ ಮಾತ್ರ ಸೂಪರ್ ಆಗಿದೆ. ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು neccars ಹತ್ರ ಇದೀವಿ. ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. The best cars ಅಂತಾನೆ ಹೇಳ್ಬೋದು. ಲೋ ಬಡ್ಜೆಟ್ ಅಲ್ಲಿ ಏನಾರ ಗಾಡಿಗಳು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ನಿಮ್ಗೆ ಹತ್ತತ್ರ 85,000, 1 ಲ್ಯಾಕ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ ಕಾರ್ಸ್. ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಕೂಡ ಮಾಡ್ಕೊಡ್ತಾರೆ. ಇವ್ ಶೋರೂಮ್ ಅಲ್ಲಿ ಯಾವಾಗ್ಲೇ ಬಂದ್ರು ನಿಮ್ಗೆ 70 to 80 vehicle ಸಿಗುತ್ತೆ. ಲೋ ಬಡ್ಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಡ್ಜೆಟ್ ಅಲ್ಲೂ ಸಿಗುತ್ತೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಕೂಡ ಲೋನ್ ಕೂಡ ಮಾಡಿಸ್ಕೊಡ್ತಾರೆ ನಿಮ್ಗೆ. ಅಂಡ್ ನೋಡ್ತಾ ಇರ್ಬೋದು, ಎಷ್ಟೊಂದು ಮಾರುತಿ ಸುಜುಕಿ ಗಾಡಿಗಳಿದೆ, ಅಂಡ್ ವರ್ಣ ಇದೆ ನಿಮ್ಗೆ, ಬೊಲೆನೋ ಇದೆ, ರಿಟ್ಜ್ ಇದೆ. ಲೋ ಬಡ್ಜೆಟ್ ಅಲ್ಲಿ ಸುಮಾರು ಕಾರ್ಸ್ ಎಲ್ಲ ಇದೆ ನಿಮ್ಗೆ. ಅಂಡ್ ಡೀಲರ್ಸೇ ಬಂದ್ಬಿಟ್ಟು ಈ ಲೊಕೇಶನ್ ಗೆ ಬಂದ್ಬಿಟ್ಟು ಐದಾರು ಗಾಡಿಗಳು ತಗೊಂಡೋಗಿ ಪರ್ಚೇಸ್, ಸೇಲ್ ಎಲ್ಲ ಮಾಡ್ಕೊತಾರೆ ನಿಮ್ಗೆ. ಸೊ ಡೀಲರ್ ಪ್ರೈಸ್ ಅಲ್ಲಿ ನಿಮ್ಗೆ ಒಳ್ಳೆ ಕಾರ್ ಬೇಕಂದ್ರೆ the best place ಅಂತಾನೆ ಹೇಳ್ಬೋದು neccars ಅಲ್ಲಿ. So entire video number scroll ಆಗ್ತಿರ್ತಾ, ಆ ನಂಬರ್ ನ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಜಸ್ಟ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ವಿಡಿಯೋನ ಎಂಡ್ ಗಂಟ ನೋಡಿ, ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ ನಿಮ್ಗೆ. ಅದರಲ್ಲಿ ನಿಮ್ಗೆ ಓನರ್ ಬಗ್ಗೆ ಸಿಗುತ್ತೆ, ಇನ್ಸೂರೆನ್ಸ್ ಬಗ್ಗೆ ಸಿಗುತ್ತೆ, ಮಾಡಲ್ ಯಾವ್ದು, ಗಾಡಿ ಎಷ್ಟು ಓನರ್ ಆಗಿದೆ ಅಂಡ್ ಎಷ್ಟು ರನ್ ಆಗಿದೆ ಅಂಡ್ ಏನೆಲ್ಲ ಫೀಚರ್ಸ್ ಎಲ್ಲ ಬರುತ್ತೆ, ಎಲ್ಲ ಅದರಲ್ಲೇ ಇರುತ್ತೆ. ವಿಡಿಯೋ ಅದಲ್ಲೇ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಇರುತ್ತೆ. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
Welcome.
Sir, ಆರಾಮ?
ಆರಾಮ ಸರ್.
ಇವಾಗ neccars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಅದೇ ಸರ್, 60 + 70 ಇದೇ ಇರುತ್ತೆ.
60 to 70 vehicles ಯಾವಾಗ್ಲೂ ಬಂದ್ರೆ ಇರುತ್ತೆ.
ಇರುತ್ತೆ.
ಅಂಡ್ ಸ್ಟಾರ್ಟಿಂಗು ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಸರ್, ಸ್ಟಾರ್ಟಿಂಗ್ ಆಗತ್ತೆ ಸರ್ 70, 90 ಆ ಥರ
ಒಂದು 70,000, 90,000 ಇಂದ ಆ ರೇಂಜ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ
ಅಂಡ್ ಲೋನ್ ಯಾವ ತರ, ಯಾವ ಮಾಡ್ಲಿಂದ ಸ್ಟಾರ್ಟ್ ಆಗುತ್ತೆ ಲೋನ್?
ಸರ್. 12 ಮಾಡಲ್ ಮೇಲೆ ಆಗತ್ತೆ ನಿಮ್ಗೆ.
Exact location, address, phone number pin ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಎಂಡ್ ಗಂಟ ನೋಡಿ. ಸರ್, ಬನ್ನಿ ಸರ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸರಿ, ಬನ್ನಿ ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಅಂಡ್ ಎಷ್ಟೊಂದು ಗಾಡಿಗಳು ಲೋ ಬಡ್ಜೆಟ್ ಅಲ್ಲೆಲ್ಲ ಸಿಗುತ್ತೆ ನಿಮ್ಗೆ neccars ಅಲ್ಲಿ. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ಇವತ್ತು ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸೆಲೆರಿಯೋ ಇದೆ. ಇದು ಬಂದ್ಬಿಟ್ಟು dual tone full top end ಗಾಡಿ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ನಿಮ್ಗೆ. ಅಂಡ್ ಸರ್, ಇದು ಮಾಡ್ಲು ಪ್ರೈಸ್ ಹೇಳಿ ಸರ್.
ಸರ್, ಇದು 2018, second owner, Celerio ZXi top end ಗಾಡಿ ತರಾನ ಇದು.
Okay okay
ಮ್ಯಾಗ್ ವೀಲ್ ಎಲ್ಲ ಬರುತ್ತೆ, AC, power steering, power window ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು ಕೋಟಿಂಗ್ 4,25,000 ಹೇಳ್ತಾರೆ ಅದು.
okay ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಬನ್ನಿ, ಚೂರ್ ನೆಗೋಷಿಯಬಲ್ ಮಾಡಿಸ್ಕೊಡೋಣ ಬನ್ನಿ ಸರ್. ಆಗತ್ತೆ.
ಸೊ ನೀವು ಲೊಕೇಶನ್ ಗೆ ಬಂದ್ರೆ ಈ ಗಾಡಿನ ಟೆಸ್ಟ್ ರೈಡ್ ಎಲ್ಲ ಮಾಡ್ಬೋದು. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್. ಇದ್ರಲ್ಲೂ ಕೂಡ ನಿಮ್ಗೆ ಎರಡು air bag, steering mounted controls, AC, leather interiors ಎಲ್ಲ ಬರುತ್ತೆ. ಈ ಸೆಲೆರಿಯೋ ಟಾಪ್ ಎಂಡ್ ಗಾಡಿ ಓನರ್ಶಿಪ್ ಏನಾಗಿದೆ?
Sir, second owner sir.
ಇದು ಗಾಡಿ ಎಷ್ಟು ರನ್ ಆಗಿದೆ?
ಸರ್, 70 ಚೇಂಜ್ ರನ್ ಆಗಿದೆ ಸರ್.
ಈ ಗಾಡಿಗೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಏನ್ ಹೇಳಿದ್ರು ಪ್ರೈಸ್?
ಸರ್, ಇದು 4,25,000 ಹೇಳಿರೋದು ಕೋಟಿಂಗ್. ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಅದೇ ತರ ಎ ಸ್ಟಾರ್ ಆಟೋಮೆಟಿಕ್, ABS ಎಲ್ಲ ಬರುತ್ತೆ, ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಬರುತ್ತೆ. ಗಾಡಿ ಮಾತ್ರ ಪ್ಯೂರ್ ಆಗಿದೆ, ಸಕ್ಕದಾಗಿದೆ. ನಿಮ್ಗೆ ಬ್ರ್ಯಾಂಡ್ ನ್ಯೂ ನಾಲ್ಕು ಕೂಡ ಹೊಸ ಟೈರ್ ಇದೆ, ನೋಡ್ತಾ ಇರ್ಬೋದು. ಅಂಡ್ ಗಾಡಿ ಕೂಡ ಜಾಸ್ತಿ ಓಡಿಲ್ಲ ಅನ್ಸುತ್ತೆ, ತುಂಬಾ ಶೋರೂಮ್ ಟೆಸ್ಟ್ ಅಲ್ಲಿ ಇದೆ ಗಾಡಿ. ಸರ್, ಇದು ಯಾವ್ದು ಮಾಡ್ಲು?
ಸರ್, ಇದು 2012, second owner, automatic ಗಾಡಿ ಇದು.
ಓಕೆ.
ಇದು ಕೋಟಿಂಗ್ ಬಂದ್ಬಿಟ್ಟು 2,45,000 ಹೇಳ್ತಾರೆ ಅದು.
ಓಕೆ.
ಇದನ್ನ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಸರ್, ಇದು ಎಷ್ಟು ರನ್ ಆಗಿದೆ?
ಸರ್, ಇದು ಆಗಿದೆ ಸರ್, 80+ ಆಗಿದೆ.
ಓಕೆ, ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು 2,45,000, ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 2,40,000, ಇನ್ನೂ ಸ್ವಲ್ಪ ನೆಗೆಷಬಲ್ ಆಗುತ್ತೆ.
ಹೌದು ಸರ್.
ಗಾಡಿ ಎಲ್ಲ ಈ ತರ ಇದೆ, ಸೂಪರ್ ಆಗಿದೆ. ಸಿಯಾಜ್ ಹುಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ. ಇದು ಮಿಡಿಲ್ ವೇರಿಯಂಟ್, ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ ಮಿಡಿಲ್ ವೇರಿಯಂಟ್ ಗೆ. ಅಂಡ್ ಇದು ಬಂದ್ಬಿಟ್ಟು ಡೀಸೆಲ್ ಪೆಟ್ರೋಲ್?
ಸರ್, ಇದು ಪೆಟ್ರೋಲ್ ಡೆಲ್ಟಾ.
ಎಷ್ಟು ರನ್ ಆಗಿದೆ?
ಸರ್, ಇದು ಆಗಿದೆ ಸರ್, 90+ ಆಗಿದೆ ಸರ್.
ಈ ಗಾಡಿ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 2017, ಸೆಕೆಂಡ್ ಓನರ್.
ಓಕೆ.
ಇದು ಒಳ್ಳೆ ಪ್ರೈಸ್ ಅಂದ್ರೆ 5 ಲಕ್ಷ, 5 ಲಕ್ಷಕ್ಕೆ ಮಾಡಿಸ್ಕೊಡ್ತೀನಿ, final dead line sir.
Round figure 5 ಲಕ್ಷಕ್ಕೆ ಫೈನಲ್.
ಮುಂಚೆ 5.5 ಇತ್ತು, ಇವಾಗ ಫೈನಲ್ ಐದು.
ಸೊ ನಿಮ್ಗೆ ಆಫರ್ ಕಡೆಯಿಂದ ಈ ಕಾರು ಆಪ್ಷನ್ ಮಾಡ್ತಿದ್ದಾರೆ.
ಹೌದು.
ಬರೀ 5 ಲಕ್ಷಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ neccars ಅಲ್ಲಿ.
Final ಮಾಡಿಸ್ಕೊಡ್ತೀನಿ ಹೌದು ಸರ್.
ಇದು ಬಂದ್ಬಿಟ್ಟು ಡೆಲ್ಟಾನ ಇದು?
ಹಾ, delta variant.
Petrol vehicle.
ಹಾ, ಪೆಟ್ರೋಲ್ ವೆಹಿಕಲ್ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಇದು ಬಂದ್ಬಿಟ್ಟು ಲಕ್ಸುರಿ ಸೆಡಾನು. ಇದ್ರಲ್ಲೂ ಕೂಡ ನಿಮ್ಗೆ ಏರ್ ಬ್ಯಾಗು ಎಲ್ಲ ಬರುತ್ತೆ, steering mounted controls, air bag and ಅದೇ ತರ ಮ್ಯೂಸಿಕ್ ಸಿಸ್ಟಮ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಇದು ಗಾಡಿ ರನ್ ಎಷ್ಟಾಗಿದೆ?
ಸರ್, ಇದು ಆಗಿದೆ ಸರ್, 90+ ಆಗಿದೆ.
80+ ಆಗಿದೆ. So round figure 5 lakhs final.
ಹೌದು ಸರ್, ಡೆಡ್ ಲೈನ್ ಸರ್ ಅದು.
i10 ಹುಡುಕೋರ್ಗೆ ಇಲ್ಲೊಂದು ಗಾಡಿ ಆಪ್ಷನ್ ಇದೆ, ನೋಡ್ತಾ ಇರ್ಬೋದು, ರೆಡ್ ಕಲರ್. ಮಾಡ್ಲು ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಇದು 2010 model, single owner.
Okay.
ಇದು ಕೋಟಿಂಗ್ ಬಂದ್ಬಿಟ್ಟು 2,45,000 ಹೇಳ್ತಾರೆ ಅದು. 2,35,000 ಮಾಡಿಸ್ಕೊಡ್ತೀನಿ ಸರ್.
ಬರೀ 2,35,000ಕ್ಕೆ ನಿಮ್ಗೆ i10 ಸಿಗ್ತೈತೆ neccars ಅಲ್ಲಿ.
ಹೌದು.
ಅಂಡ್ ರನ್ ಎಷ್ಟಾಗಿದೆ?
ಸರ್, ಇದು ಆಗಿದೆ ಸರ್, ಇದು 70+ ಆಗಿದೆ ಸರ್.
ಸೊ ಇದ್ರಲ್ಲೂ ಕೂಡ power steering, power window, leather System ಎಲ್ಲ ಬರುತ್ತೆ.
ಅದು Magna variant sir.
ಇದು ಬಂದ್ಬಿಟ್ಟು ಮ್ಯಾಗ್ನಾ. ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್ ಇದೆ ಸರ್.
ಅದೇ ತರ ನಿಮ್ಗೆ ಇಲ್ಲೊಂದು ಹೋಂಡಾ ಜಾಜ್ ಇದೆ. ಪೆಟ್ರೋಲ್ ಡೀಸೆಲ್?
ಸರ್, ಇದು petrol variant, 2016, third owner ಆಗಿದೆ, ಓಡಿರೋದು 55,000 ಸರ್.
ಓಕೆ.
ಇದು ಕೋಟಿಂಗ್ ಬಂದ್ಬಿಟ್ಟು 3,90,000 ಹೇಳ್ತಾರ ಅದು.
ಓಕೆ.
3,60,000 ಮಾಡಿಸ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಬರೀ 3,60,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಜಾಜು ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ವೇರಿಯಂಟ್.
ಎಷ್ಟು ರನ್ ಆಗಿದೆ ಇದು ಜಾಜು?
ಸರ್, ಇದು 55 ಚೇಂಜ್ ಓಡಿದೆ ಅಷ್ಟೇ ಸರ್.
55,000. ಓನರ್ಶಿಪ್?
ಸರ್, ಮೂರ್ ಆಗಿರೋದು.
ಮೂರು ಓನರ್ ಆಗಿದೆ. ಬಟ್ ಶೋರೂಮ್ ಟ್ರ್ಯಾಕ್ ಇದೆ, 55,000 ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಓನರ್ ಆಗಿರೋದು. ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ಮಿಡಲ್ ವೇರಿಯಂಟ್ ಇದು ಬಂದ್ಬಿಟ್ಟು ಜಾಜು. ಇದ್ರಲ್ಲೂ ಕೂಡ ನಿಮ್ಗೆ ABS ಎಲ್ಲ ಬರುತ್ತೆ, steering mounted controls, air bag ಕೂಡ ಎಲ್ಲ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ. ಸೊ ಜಾಜ್ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್. ಹೋಂಡಾ ಗಾಡಿ ತುಂಬಾ ಇನ್ಬಿಲ್ಟ್ ಕ್ವಾಲಿಟಿ ಸ್ಟ್ರಾಂಗ್ ಆಗಿ ಎಲ್ಲ ಇರುತ್ತೆ. ಇದು ನಿಮ್ಗೆ ಹತ್ತತ್ರ ಹೈವೇ ಅಲ್ಲಿ ಒಂದು 17+ ಬರುವಂತ ವೆಹಿಕಲ್.
ಅಂಡ್ ರಿಟ್ಜ್ ತುಂಬಾ ಜನ ಫೇವರೇಟ್ ವೆಹಿಕಲ್ ಇದು. ಹೇಳಿ ಸರ್.
ಸರ್, ಇದು Ritz 2010 model, single owner, LDI ಇದು ಮಿಡಿಲ್ ವರ್ಷನ್ ಗಾಡಿ. ಇದು ತುಂಬಾ ಚೆನ್ನಾಗಿದೆ, ರೀಪ್ಲೇಸ್ಮೆಂಟ್ ಯಾವ್ದು ಆಗಿಲ್ಲ. ಇದು ಕೋಟಿಂಗ್ ಬಂದ್ಬಿಟ್ಟು 3,10,000 ಹೇಳ್ತಾರ ಅದು. 2,90,000 ಮಾಡಿಸ್ಕೊಡ್ತೀವಿ.
2,90,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಬಂದ್ಬಿಟ್ಟು ಮಾರುತಿ ಸುಜುಕಿ ರಿಟ್ಜ್ LDI. ಇದರಲ್ಲಿ ಪವರ್ ಸ್ಟೇರಿಂಗ್, AC ಬರುತ್ತಲ್ಲ?
ಬರುತ್ತೆ ಸರ್, ಬರುತ್ತೆ.
ಪವರ್ ಸ್ಟೇರಿಂಗ್, AC ಬರುತ್ತೆ ನಿಮ್ಗೆ ಅಷ್ಟೇ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. And power steering, AC and music system ಕೂಡ ಬರುತ್ತೆ. ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಇದು 2,90,000 ಫೈನಲ್.
ಇನ್ನ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್, ಖಂಡಿತ ಸರ್.
ಸರ್, ಇದು ಲೋನ್ ಆಗುತ್ತಾ, ಫುಲ್ ಕ್ಯಾಶ್?
ಫುಲ್ ಕ್ಯಾಶ್ ಇದು. 10 ಮಾಡಲ್ ಅಲ್ಲ ಸರ್?
2010 ಮಾಡಲು.
12 ಮಾಡಲ್ ಮೇಲೆ ನಿಮ್ಗೆ ಲೋನ್ ಆಗೋದು ಸರ್.
ಲೋನ್ ಆಗುತ್ತೆ.
ಹೌದು ಸರ್.
But 2,90,000 final.
ಇಲ್ಲ, ಇನ್ನ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ.
ಇನ್ನು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಗ್ಯಾರಂಟಿ ಆಗಿ.
ಬನ್ನಿ, ಕುತ್ಕೊಂಡ್ ಮಾತಾಡ್ರೆ ಆಗತ್ತೆ ಸರ್.
ಸೊ ಇಲ್ಲೊಂದು ಆಪ್ಷನ್ ಇದೆ ರೆಡಿಯಾಗಿ, ತುಂಬಾ ಜನ ಫೇವರೇಟ್ ವೆಹಿಕಲ್ ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್ ಸ್ವಿಫ್ಟ್.
ಹೌದು ಸರ್.
ಹೇಳಿ.
ಇದು 2010 model, second owner, VDI ಇದು. ಇದು ಕೋಟಿಂಗ್ ಬಂದ್ಬಿಟ್ಟು 3,10,000 ಹೇಳ್ತಾರ ಅದು. 2,75,000 ಮಾಡಿಸ್ಕೊಡ್ತೀನಿ ಸರ್.
ಬರೀ 2,75,000.
ಮಾಡಿಸ್ಕೊಡ್ತೀನಿ ಸರ್.
2,75,000ಕ್ಕೆ ನಿಮ್ಗೆ ಫೈನಲ್. ಅದು ಕೂಡ ಡೀಸೆಲ್ ಗಾಡಿ.
ಹೌದು ಸರ್.
ಗಾಡಿ ಎಲ್ಲ ಈ ತರ ಇದೆ. Power steering, power window, leather interiors ಎಲ್ಲ ಬರುತ್ತೆ.
ಹೌದು ಸರ್.
ಅದೇ ತರ ಇನ್ನೂ ಒಂದು ಡೀಸೆಲ್ ವೆಹಿಕಲ್ ರೆಡಿ ಆಗಿದೆ.
ಸರ್, ಇದು 2013, single owner. ಇದನ್ನೇ VDIನೇ.
ಓಕೆ,
ಇದು ಕೋಟಿಂಗ್ ಬಂದ್ಬಿಟ್ಟು 4,10,000 ಹೇಳ್ತಾರ ಅದು. 3,90,000 ಮಾಡಿಸ್ಕೊಡ್ತೀನಿ ಸರ್.
ಈ ಗಾಡಿ ಕೂಡ 3,90,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ JK tyres ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸೊ ಒಳಗಡೆ ಇಂಟೀರಿಯರ್ಸ್ ಕೂಡ ಚೆನ್ನಾಗಿದೆ. Fabric seats, power steering, power window and music system ಎಲ್ಲ ಬರುತ್ತೆ.
ಹೌದು
ಅದೇ ತರ ಇನ್ನೂ ಒಂದು ಎ ಸ್ಟಾರ್ ರೆಡಿ ಆಗಿದೆ ಗಾಡಿ.
ಸರ್. ಇದು 2012, single owner ಇದು. ಇದೂನೇ automatic sir.
Okay,
AC, power steering, ನಾಲ್ಕು ಪವರ್ ವಿಂಡೋ ಎಲ್ಲ ಬರುತ್ತೆ. ಇದನ್ನೇ ಕೋಟಿಂಗ್ ಬಂದ್ಬಿಟ್ಟು 2.5 ಹೇಳ್ತಾರ ಅದು. ಇದನ್ನೇ 2,30,000 ಮಾಡಿಸ್ಕೊಡ್ತೀನಿ ಸರ್.
2 ಲಕ್ಷ, ಬರೀ 2,30,000 ಅಷ್ಟೇ.
ಮಾಡಿಸ್ಕೊಡ್ತೀನಿ ಸರ್. ಇನ್ನ ಸ್ವಲ್ಪ ಲಗೇಜ್, ಇನ್ನ ನೆಗೋಷಿಯಬಲ್ ಸರ್.
2,30,000ಕ್ಕೆ ನಿಮ್ಗೆ ಎ ಸ್ಟಾರ್ ಸಿಗುತ್ತೆ. ಇನ್ನೂ ಕೂಡ ನೆಗೋಷಿಯಬಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಹೌದು ಸರ್, ಮಾಡಿಸ್ಕೊಡ್ತೀನಿ ಸರ್.
ಲೊಕೇಶನ್ ಗೆ ಬಂದ್ರೆ ಸಾಕು ನಿಮ್ಗೆ ಒಳ್ಳೆ ವೆಹಿಕಲ್ ಇದು ಬಂದ್ಬಿಟ್ಟು. MRF tyres ಎಲ್ಲ ಬರುತ್ತೆ and power steering, power window, leather interiors ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಆಟೋಮೆಟಿಕ್ ವೆಹಿಕಲ್.
ಹೌದು ಸರ್.
ಅಂಡ್ ಅದೇ ತರ ಒಂದು ಫಿಗೋ ಇದೆ, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್.
ಹೌದು ಸರ್. ಇದು petrol variant sir, 2010 model, second owner. ಇದು ಕೋಟಿಂಗ್ ಬಂದ್ಬಿಟ್ಟು 1,55,000 ಹೇಳ್ತಾರ ಅದು. 1,40,000 ಮಾಡಿಸ್ಕೊಡ್ತೀನಿ ಸರ್.
ಬರೀ 1,40,000ಕ್ಕೆ ಫೈನಲ್.
ಹೌದು ಸರ್. ಹೌದು ಸರ್.
ಬರೀ 1,40,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. And Figo petrol vehicle sir, ಬರೀ ಎಷ್ಟು?
Petrol vehicle.
1,40,000.
ಹೌದು ಸರ್.
ಸೊ ಇಲ್ಲೊಂದು ವಿಸ್ತಾ ಇದೆ, ಡೀಸೆಲ್ ಪೆಟ್ರೋಲ್?
ಸರ್, ಇದು ಡೀಸೆಲ್ ಸರ್. ಸ್ವಿಫ್ಟ್ ಇಂಜಿನ್ ಬರುತ್ತೆ ಇದು. Quadrajet, 2009 model, single owner ಇದನ್ನೇ. ಕೋಟಿಂಗ್ ಬಂದ್ಬಿಟ್ಟು 1,75,000 ಹೇಳ್ತಾರೆ ಅದು. ಇನ್ನ ಸ್ವಲ್ಪ ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ ಸರ್.
ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಆಗುತ್ತೆ, ಆಗತ್ತೆ.
1532 ವೆಹಿಕಲ್ ನಂಬರ್ ಬಂದ್ಬಿಟ್ಟು ಕ್ವಾಡ್ರಾಜೆಟ್ ಇಂಜನ್, ಸ್ವಿಫ್ಟ್ ಅಲ್ಲಿ ಏನ್ ಇಂಜನ್ ಬರುತ್ತೆ ಅದೇ ಬರುತ್ತೆ.
ಅದೇ ಸರ್.
Power steering, AC, music system ಎಲ್ಲ ಬರುತ್ತೆ.
Single owner sir.
ಸಿಂಗಲ್ ಓನರ್ ಗಾಡಿ. ರನ್ ಎಷ್ಟಾಗಿದೆ?
ಹೌದು ಸರ್. ಸರ್, ಇದು ಆಗಿದೆ ಸರ್, ಇದನ್ನೇ 80+ ಆಗಿದೆ ಸರ್.
80+ ಆಗಿದೆ. ಡೀಸೆಲ್ ಅಲ್ಲ?
ಹೌದು sir. Diesel, Quadrajet engine ಸರ್.
Single owner. ಏನ್ ಹೇಳಿದ್ರು ಪ್ರೈಸ್?
ಇದು 1.75 ಹೇಳ್ತಾರೆ ಅದು. 1.5 ಮಾಡಿಸ್ಕೊಡ್ತೀನಿ ಸರ್.
1,50,000 ಫೈನಲ್.
ಹೌದು ಸರ್.
ಶೆವ್ರೊಲೆಟ್ ಎಂಜಾಯ್ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಇಕೋಗಿಂತ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಗಾಡಿ ಆಪ್ಷನ್ ಅಲ್ಲಿ ಇದೆ. ಅಂಡ್ ಹೇಳಿ ಸರ್.
ಸರ್, ಇದು 2013-14, seven seater vehicle, second owner. ಇದು ಕೋಟಿಂಗ್ ಬಂದ್ಬಿಟ್ಟು 3,30,000 ಹೇಳ್ತಾರೆ ಅದು. 3,10,000 ಮಾಡಿಸ್ಕೊಡ್ತೀನಿ ಸರ್.
3,10,000ಕ್ಕೆ ಫೈನಲ್.
ಹಾ, ಓಕೆ ಸರ್, ಮುಗಿಸ್ಬಿಡೋಣ ಸರ್.
ಸೊ ನೋಡ್ತಾ ಇರ್ಬೋದು, 3,10,000ಕ್ಕೆ ನಿಮ್ಗೆ ಶೆವ್ರೊಲೆಟ್ ಸಿಗುತ್ತೆ.
ಡೀಸೆಲ್ ವೇರಿಯಂಟ್ ಸರ್.
ಅದು ಕೂಡ ಡೀಸೆಲ್ ವೆಹಿಕಲ್.
ಹೌದು ಸರ್.
ಬ್ರ್ಯಾಂಡ್ ನ್ಯೂ, ನಾಲ್ಕು ಕೂಡ ಹೊಸ ಟೈರ್ ಇದೆ ಗಾಡಿಯಲ್ಲಿ. ಅಂಡ್ ಈ ಪ್ರೈಸ್ ಅಲ್ಲಿ ನಿಮ್ಗೆ ಈ ಗಾಡಿ ಸಿಗೋದೇ ಇಲ್ಲ. ಇದು ಬಂದ್ಬಿಟ್ಟು 6+1 7 seater vehicle.
ಹೌದು sir.
3,10,000 sir?
ಹೌದು ಸರ್.
3,10,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ nexcars ಅಲ್ಲಿ.
ಹಾ, ಹೌದು ಸರ್.
ಮಾರುತಿ ಸುಜುಕಿ ಸ್ವಿಫ್ಟ್, ಈ ಗಾಡಿಗೆ ಇರೋ ಡಿಮ್ಯಾಂಡ್ ಯಾವ ಗಾಡಿಗೂ ಇರಲ್ಲ. ಗಾಡಿ ಮಾತ್ರ ಸೂಪರ್ ಆಗಿದೆ. ಫುಲ್ ಟಾಪ್ ಎಂಡ್ ಗಾಡಿ. ಅದರಲ್ಲೂ ಕೂಡ ಡೀಸೆಲ್ ವೆಹಿಕಲ್, ಅಲೈ ವೀಲ್ಸ್ ಬರುತ್ತೆ, air bag, ABS, Continental tyres ಎಲ್ಲ ಬರುತ್ತೆ. ಗಾಡಿ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. 100% ಲೋನ್ ಆಗುವಂತ ವೆಹಿಕಲ್ ಇದು. ಪ್ರೈಸ್ ಮಾಡ್ಲು ಹೇಳ್ಬಿಡಿ ಸರ್.
Sir, 2014, second owner sir. ಇದು ಕೋಟಿಂಗ್ ಬಂದ್ಬಿಟ್ಟು 4,85,000 ಹೇಳ್ತಾರೆ ಅದು. 4,65,000 ಮಾಡಿಸ್ಕೊಡ್ತೀನಿ ಸರ್.
ಸರ್, 4,65,000ಕ್ಕೆ ನಿಮ್ಗೆ ಟಾಪ್ ಎಂಡ್ ಗಾಡಿ ಸಿಗ್ತೈತೆ.
ಒರಿಜಿನಲ್ ಗಾಡಿ ಸರ್, ZDI ಗಾಡಿ.
so ನೋಡ್ತಾ ಇರ್ಬೋದು, ಟೈರ್ಸ್ ಮಾತ್ರ ಸೂಪರ್ ಆಗಿದೆ. ಪ್ರೀಮಿಯಂ ಕಾರು, ₹1 ಖರ್ಚಿಲ್ಲ. ಬರೀ ಡೀಸೆಲ್ ಹಾಕೊಂಡು ಓಡಿಸ್ತಾ ಇರೋದೇ ಕೆಲಸ ಅಷ್ಟೇ. ಇದ್ರಲ್ಲೂ ಕೂಡ steering mounted controls, leather interiors, air bag, ABS, defogger, parking sensors ಮತ್ತೆ ಎಲ್ಲ ಬರುತ್ತೆ. ಸ್ಪಾಯ್ಲರ್. ಸರ್, 4 ಲಕ್ಷ?
4,65,000 ಕೊಡ್ತೀನಿ ಸರ್. ಇನ್ನ ಸ್ವಲ್ಪ ನೆಗೆಷಬಲ್ ಆಗತ್ತೆ.
ಓಕೆ, ಸೊ ಅದೇ ತರ ಇಲ್ಲೊಂದು TUV 300 ಇದೆ. ಇದು ಮಾತ್ರ ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಗಾಡಿ ಮಾತ್ರ ಸೂಪರ್ ಆಗಿದೆ. ಪ್ರೈಸು ಮಾಡ್ಲು?
ಸರ್, ಇದು TUV T6 Plus ಇದು.
ಓಕೆ
ಇದು 2018, single owner. 20 ಓಡಿರೋದು 26,000 ಓಡಿದೆ.
ಓಕೆ
ಇದು ಕೋಟಿಂಗ್ ಬಂದ್ಬಿಟ್ಟು 6,75,000 ಹೇಳ್ತಾರೆ ಅದು. ಆರೂವರೆಗೆ ಮಾಡಿಸ್ಕೊಡ್ತೀನಿ ಸರ್.
6,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಇನ್ನ ಸ್ವಲ್ಪ ನೆಗೆಷಬಲ್ ಆಗತ್ತೆ ಸರ್ ಖಂಡಿತ.
T8 plus?
ಹಾ, T6 Plus.
T6 Plus, ಇದು ಮಿಡಿಲ್ ವೇರಿಯಂಟ್.
ಹೌದು ಸರ್.
ಇದರಲ್ಲಿ ನಿಮ್ಗೆ ಮ್ಯಾಗ್ ವೀಲ್ ಒಂದ್ ಬಿಟ್ರೆ ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ. ಟಾಪ್ ಎಂಡ್ ಅಲ್ಲಿ ಏನೆಲ್ಲ ಬರುತ್ತೆ ಅದೆಲ್ಲ ಬರುತ್ತೆ ನಿಮ್ಗೆ. ಮ್ಯಾಗ್ ವೀಲ್ ಮತ್ತೆ ಟಚ್ ಸ್ಕ್ರೀನ್ ಮಾತ್ರ ಬರಲ್ಲ ಅಷ್ಟೇ. ಎರಡು ಏರ್ ಬ್ಯಾಗು ಅಂಡ್ ಅದೇ ತರ ನಿಮ್ಗೆ ನೋಡ್ತಾ ಇರೋದು ಮ್ಯೂಸಿಕ್ ಸಿಸ್ಟಮ್, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಒಳಗಡೆ ಇಂಟೀರಿಯರ್ಸ್ ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಇದು ಬಂದ್ಬಿಟ್ಟು 6+1 ಸೀಟಿಂಗು. ಸೊ ಹಿಂದ್ಗಡೆ ಆರಾಮಾಗಿ ಚಿಕ್ಕ ಮಕ್ಳು ಕುತ್ಕೋಬಹುದು ಅಥವಾ ಲಗೇಜ್ ಕೂಡ ಹಾಕೋಬಹುದು ಆರಾಮಾಗಿ. ಸೀಟ್ ನ ಬೆಂಡ್ ಮಾಡ್ಬಿಟ್ರೆ ಸಾಕು. ಸೊ ಇದು ಬರೀ 26,000 ಕಿಲೋಮೀಟರ್ ಅಷ್ಟೇನಾ?
ಹೌದು ಸರ್, ಜೆನ್ಯೂನ್ ಸರ್.
ಈ ಗಾಡಿಗೆ ಏನ್ ಹೇಳಿದ್ದು, 6 ಲಕ್ಷ?
ಸರ್, ಇದು 6,60,000 ಕೊಡ್ತೀನಿ ಸರ್. ಸ್ವಲ್ಪ ನೆಗೆಷಬಲ್ ಆಗತ್ತೆ ಸರ್, ಖಂಡಿತ ಆಗತ್ತೆ ಸರ್.
ಸ್ವಲ್ಪ ನೆಗೋಷಿಯಬಲ್. ಟೊಯೋಟಾ ಇನೋವಾ ಗಾಡಿ ರೆಡಿ ಆಗಿದೆ. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ, ಸರ್ ನಮ್ಗೆ ಇನೋವಾ ಬೇಕು ಲೋ ಪ್ರೈಸ್ ಅಲ್ಲಿ, ಯಾಕಂದ್ರೆ ಇದು 6+1 ಸೀಟಿಂಗು, ಗಾಡಿ ಮಾತ್ರ ಸೂಪರ್ ಆಗಿದೆ. ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹಾ
ಸರ್, ಇದ್ರ ಪ್ರೈಸ್ ಮಾಡ್ಲು ಹೇಳಿ.
ಸರ್, ಇದು 2007 ಮಾಡಲ್, ನಾಲ್ಕು ಓನರ್ ಆಗಿದೆ. ಗಾಡಿ ಓಡಿರೋದು 1,40,000 ಚೇಂಜ್ ಓಡಿದೆ. ಇದು ಕೋಟಿಂಗ್ ಬಂದ್ಬಿಟ್ಟು 4,60,000 ಹೇಳ್ತಾರೆ ಅದು. 4,40,000 ಮಾಡಿಸ್ಕೊಡ್ತೀನಿ ಸರ್.
4,40,000ಗೆ ನಿಮ್ಗೆ ಇನೋವಾ ಸಿಗ್ತೈತೆ, ನೋಡ್ತಾ ಇರ್ಬೋದು. ಅಂಡ್ ಗಾಡಿ ಎಲ್ಲ ಈ ತರ ಇದೆ.
ವಿ ವರ್ಷನ್ ಸರ್ ಇದು.
V version, 2.4 V version ಬರುತ್ತೆ.
ಹೌದು sir.
ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸೊ ಇದ್ರಲ್ಲೂ ಕೂಡ ನಿಮ್ಗೆ air bag, ABS, leather interiors, ಅದೇ ತರ ನಿಮ್ಗೆ ಟಚ್ ಸ್ಕ್ರೀನು, ರೂಫ್ AC ಎಲ್ಲ ಬರುತ್ತೆ. ಇದು ಕೂಡ ಸೇಮ್ 6+1 ಸೀಟಿಂಗು. ಸೊ ಇನೋವಾ ರನ್ ಎಷ್ಟಾಗಿದೆ?
ಸರ್, 1,40,000 ಚೇಂಜ್ ಓಡಿದೆ ಸರ್.
ಸೊ ಟೊಯೋಟಾ ಇನೋವಾ ಗಾಡಿಗಳು ಯಾವುದೇ ತಗೊಂಡ್ರು ನಿಮ್ಗೆ 4 to 5 lakh kilometre ಗಂಟ ಎಕ್ಸ್ಟ್ರೀಮ್ ಆಗಿರುತ್ತೆ. ಇಂಜನ್ ಪ್ರೂವ್ ಕೂಡ ಆಗಿದೆ ನಿಮ್ಗೆ. ಬರೀ 1,40,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಇನ್ನೂ 3-4 ಲಕ್ಷ ಕಿಲೋಮೀಟರ್ ಓಡಿದ್ರು ಕಾರ್ ಇಂಜನ್ ಮಾತ್ರ ಸೂಪರ್ ಆಗಿರುತ್ತೆ. ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಫ್ಯಾಮಿಲಿಗೆ ಏನಾದ್ರು ಹುಡ್ಕಂಗಿದ್ರೆ the best car ಅಂತಾನೆ ಹೇಳ್ಬೋದು ಸರ್. 4 lakh?
Sir, 4,45,000 ಕೊಡ್ತೀನಿ ಸರ್.
ಓಕೆ.
ಇನ್ನ ಚೂರು ನೆಗೋಷಿಯೇಟ್ ಮಾಡಿಸ್ಕೊಡ್ತೀನಿ ಬಂದು ಕುತ್ಕೊಂಡು ಮಾತಾಡಿದ್ರೆ.
ಸೊ ನಿಮ್ಗೆ ಈ ಇನೋವಾ ಬೇಡವಾ? ಇನ್ನೂ ಒಂದು ಇನೋವಾ ರೆಡಿ ಆಗಿದೆ.
ಹೌದು ಸರ್.
ಅಂಡ್ ಒಂದು ಗೋಲ್ಡ್ ಕಲರ್, ಇನ್ನೂ ಒಂದು ಬಂದ್ಬಿಟ್ಟು ಸೊ ಗ್ರೇ ಕಲರ್. ಹೇಳಿ sir.
Grey colour Sir. ಇದು 2010 model, second owner sir. ಇದು 6,10,000 ಹೇಳ್ತಾರ ಅದು. ಗಾಡಿ ತುಂಬಾ ಚೆನ್ನಾಗಿದೆ, ಫುಲ್ ಟೇಸ್ಟ್ ಇದೆ. ಇದು ಶೋರೂಮ್ ಟ್ರ್ಯಾಕ್ ಇದೆ ಸರ್. ಇದು ಬೇಕಂದ್ರೆ ಮೆಕ್ಯಾನಿಕ್ ಬಂದು ಚೆಕ್ ಮಾಡಿಸ್ಕೊಂಡು ತಗೊಂಡ್ ಹೋಗ್ಬೋದು. ಫುಲ್ ಶೋರೂಮ್ ಟೆಸ್ಟ್ ಇದೆ ಸರ್ ಇದು.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದಾರೆ?
ಸರ್, 4,10,000 ಹೇಳ್ತಾ ಇರೋದು, 6,10,000 ಹೇಳ್ತಾ ಇರೋದು. ಸ್ವಲ್ಪ ನೆಗೋಷಿಯಬಲ್ ಆಗತ್ತೆ.
ಸ್ವಲ್ಪ ನೆಗೆಷಬಲ್ ಆಗುತ್ತೆ.
ಆಗತ್ತೆ, ಖಂಡಿತ ಆಗತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ನೆಗೆಷಬಲ್ ಆಗುತ್ತೆ.
ಇದನ್ನೇ ವಿ ವರ್ಷನ್ ಸರ್.
ಇದು ಕೂಡ ಸೇಮ್ ವೇರಿಯಂಟ್, ವಿ ವರ್ಷನ್.
ಹೌದು sir.
And ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದ್ರಲ್ಲೂ ಕೂಡ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇದ್ರಲ್ಲೂ ಕೂಡ air bag, ABS, ನಿಮ್ಗೆ steering mounted controls, company fitted music system, 6+1 seating, roof AC complete ಆಗಿ ಎಲ್ಲ ಬರುತ್ತೆ.
Full showroom taste sir ಗಾಡಿ.
ಇದು ರನ್ ಎಷ್ಟಾಗಿದೆ ಇನೋವಾ?
ಸರ್, ಇದು ಓಡಿರೋದು 2,90,000 ಓಡಿದೆ.
ಓಕೆ.
ಸರ್, ಶೋರೂಮ್ ಹಿಸ್ಟ್ರಿ ಸಿಗತ್ತೆ ಸರ್.
ಕಂಪ್ಲೀಟ್ ಆಗಿ ಶೋರೂಮ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಡ್ತೀನಿ.
ಸರ್, ಇದು 6,10,000 ಹೇಳಿರೋದು, 5,85,000 final dead line ಆಗುತ್ತೆ ಸರ್.
5,85,000 final dead line vehicle.
ಹೌದು ಸರ್.
ಓಕೆ, ಅಂಡ್ ಅದೇ ತರ ಒಂದು ಹುಂಡೈ ಗಾಡಿ ರೆಡಿ ಆಗಿದೆ.
Verna sir, 2021 model, fully top end ಗಾಡಿ, ಪುಷ್ ಬಟನ್ ಬರುತ್ತೆ. ಇದರಲ್ಲಿ ರೂಫ್ ಎಲ್ಲ ಬರುತ್ತೆ. ಡೀಸೆಲ್ ಗಾಡಿ ಇದು. ಇದು ಕೋಟಿಂಗ್ ಬಂದ್ಬಿಟ್ಟು 11 ಲ್ಯಾಕ್ಸ್ 50,000 ಹೇಳ್ತಾರೆ ಅದು. ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ.
11,50,000 ಕೋಟಿಂಗು.
ಹಾ.
ಅಂಡ್ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ.
ಖಂಡಿತ ಆಗತ್ತೆ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, 1777 ವೆಹಿಕಲ್ ನಂಬರ್ ಬಂದ್ಬಿಟ್ಟು. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ ಕ್ರಿಸ್ಟಲ್ ಕಟ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ.
ಫುಲ್ ಟಾಪ್ ಎಂಡ್ ಗಾಡಿ, push button ಬರುತ್ತೆ
Full top end, dual tone painting, roof AC and sorry, ಇದು ಸನ್ ರೂಫ್ ಎಲ್ಲ ಬರುತ್ತೆ. ಇದ್ರಲ್ಲೂ ಕೂಡ steering mounted controls, leather interiors ಎಲ್ಲ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸೊ ನೋಡ್ತಾ ಇರ್ಬೋದು, 11,50,000 final.
ಡೀಸೆಲ್ ವೇರಿಯಂಟ್ ಸರ್ ಇದು. ಹಾ, ಇನ್ನ ಸರ್ ನೆಗೋಷಿಯಬಲ್ ಆಗುತ್ತೆ ಸರ್.
ಇದು ಸ್ವಲ್ಪ ನೆಗೆಷಬಲ್ ಆಗುತ್ತೆ.
ಆಗತ್ತೆ ಆಗತ್ತೆ.
ಸೊ ಇನ್ನೂ ಒಂದು ವರ್ನಾ.
ಹೌದು ಸರ್, ಇದು 2010 model, second owner. ಇದನ್ನೇ ಟಾಪ್ ಎಂಡ್ ಗಾಡಿನೇ. ಮ್ಯಾಗ್ ವೀಲ್ ಎಲ್ಲ ಬರುತ್ತೆ, AC, power steering, power window. ಇದನ್ನೇ 2,65,000 ಹೇಳ್ತಾರೆ ಅದು. ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ.
ಸ್ವಲ್ಪ ನೆಗೆಷಬಲ್ ಆಗುತ್ತೆ.
ಆಗತ್ತೆ ಸರ್.
ಇದು ಕೂಡ ಫುಲ್ ಟಾಪ್ ಎಂಡ್ ಗಾಡಿ, SX. Diesel ಅಲ್ಲ ಇದು?
SX sir. ಇದು ಡೀಸೆಲ್ ವೇರಿಯಂಟ್ ಸರ್.
ಸೊ ಇದು ಬಂದ್ಬಿಟ್ಟು diesel and power steering, leather interiors ಎಲ್ಲ ಬರುತ್ತೆ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ, ಮಿರರ್ ಅಡ್ಜಸ್ಟಬಲ್ ಕೂಡ ಬರುತ್ತೆ.
ಸೊ ಗಾಡಿ ಎಲ್ಲ ಈ ತರ ಇದೆ, ವೈಟ್ ಕಲರ್. ಇದು ಎಷ್ಟು? 2 ಲ್ಯಾಕ್ 40ಯಾ?
2,60,000 ಹೇಳ್ತಾರ ಅದು. ಎರಡೂವರೆಗೆ ಮಾಡಿಸ್ಕೊಡ್ತೀನಿ, ನಾನು ಸ್ವಲ್ಪ ನೆಗೆಷಿಯಬಲ್ ಹಾಕತ್ತೆ.
2,60,000 ಕೋಟಿಂಗು, 2,50,000 ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇನ್ನೂ ಕೂಡ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ.
ಹೌದು ಸರ್.
ಅದೇ ತರ ಇಲ್ಲೊಂದು ಸ್ವಿಫ್ಟ್ ಶಾರ್ಟ್ ಡಿಕ್ಕಿ ಇದೆ.
Diesel sir, petrol variant ಇದು. 2015, single owner. ಇದು ಕೋಟಿಂಗ್ ಬಂದ್ಬಿಟ್ಟು 4,90,000 ಹೇಳ್ತಾರ ಅದು. 4,75,000 ಮಾಡಿಸ್ಕೊಡ್ತೀನಿ ಸರ್.
4,75,000ಕ್ಕೆ ನಿಮ್ಗೆ ಫೈನಲ್. ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್.
ಹೌದು ಸರ್.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. Petrol vehicle, power steering, fabric seats, company fitted music system and mirror adjustable, ನಾಲ್ಕು ಕೂಡ ಪವರ್ ವಿಂಡೋ. ರನ್ ಎಷ್ಟಾಗಿದೆ ಇದು?
ಸರ್, ಓಡಿದೆ ಸರ್, ಇದನ್ನೇ 80 ಚೇಂಜ್ ಓಡಿದೆ ಸರ್.
ಓಕೆ, ಅದೇ ತರ ಹುಂಡೈ ಗ್ರ್ಯಾಂಡ್ i10 ಗಾಡಿ ಸೂಪರ್ ಆಗಿದೆ.
ಮ್ಯಾಗ್ನಾ ಸರ್. ಇದು 2018, single owner, i10 Grand Magna. ಇದು ಕೋಟಿಂಗ್ ಬಂದ್ಬಿಟ್ಟು 4 ಲಕ್ಷ, 4.5 ಹೇಳ್ತಾರ ಅದು. 4.35ಗೂ ಮಾಡಿಸ್ಕೊಡ್ತೀನಿ ಸರ್.
4.30ಕ್ಕೆ ಫೈನಲ್. ಇದು ಬಂದ್ಬಿಟ್ಟು petrol vehicle.
ಮಾಡಿಸ್ಕೊಡ್ತೀನಿ ಸರ್. Petrol vehicle sir.
Air bag, ABS, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇದು ಬಂದ್ಬಿಟ್ಟು ಮಿಡಲ್ ವೇರಿಯಂಟ್.
ಹೌದು ಸರ್, ಮ್ಯಾಗ್ನಾ.
ಆಲ್ಟೋ ಗಾಡಿ ರೆಡಿ ಆಗಿದೆ, ಹೇಳಿ.
ಸರ್, ಇದು 2020-21 ಮಾಡಲ್.
ಈ ಗಾಡಿದು ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 3,60,000 ಹೇಳ್ತಾರ ಅದು. 3.20ಗೆ ಮಾಡಿಸ್ಕೊಡ್ತೀನಿ ಸರ್. ಫೈನಲ್.
3,20,000ಕ್ಕೆ ಫೈನಲ್.
ಹೌದು ಸರ್. ABS, air bag, ಎರಡು ಪವರ್ ವಿಂಡೋ ಬರುತ್ತೆ.
ಓಕೆ, ಅಪೋಲೋ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ.
ಹೌದು ಸರ್, ಎರಡು ಏರ್ ಬ್ಯಾಗ್ ಬರುತ್ತೆ ಸರ್.
ಸೊ ನಿಮ್ಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಕಡಿಮೆ ಓಡಿರುವಂತ ಆಲ್ಟೋ.
ಹೌದು ಸರ್, ಕರೆಕ್ಟ್ ಸರ್.
ಸೊ ನೋಡ್ತಾ ಇರ್ಬೋದು, ಎರಡು ಏರ್ ಬ್ಯಾಗ್ ಬರುತ್ತೆ. 2021 ಮಾಡಲು, ಟಚ್ ಸ್ಕ್ರೀನ್ ಕೂಡ ಬರ್ತೈತೆ ಅಡಿಷನಲ್ ಆಗಿ. ಸೊ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ ಸೇಫ್ಟಿ ಪರ್ಪಸ್. ಅಂಡ್ ಅದೇ ತರ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಬರುತ್ತೆ. ಆಲ್ಟೋ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಸರ್, ಏನ್ ಹೇಳಿದ್ರು ಪ್ರೈಸ್?
ಸರ್, ಇದು 3.60 ಹೇಳಿರೋದು. 3.30ಗೆ ಮಾಡಿಸ್ಕೊಡ್ತೀನಿ ಸರ್.
ಅದೇ ತರ ಇಲ್ಲೊಂದು ಕ್ವಿಡ್ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು Kwid 2018, single owner, automatic ಗಾಡಿ ಇದು. ಓಡಿರೋದು 28,000 ಓಡಿದೆ. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ, ಎರಡು ಪವರ್ ವಿಂಡೋ ಬರುತ್ತೆ. ಇದು 4 ಲಕ್ಷ ಹೇಳ್ತಾರ ಅದು. 3,75,000 ಮಾಡಿಸ್ಕೊಡ್ತೀನಿ ಸರ್. ಹೌದು ಸರ್.
3,75,000ಕ್ಕೆ ಫೈನಲ್. ಸೊ ನೋಡ್ತಾ ಇರ್ಬೋದು, 3,75,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ರೆನಾಲ್ಟ್ ಕ್ಲೈಂಬರ್ ಕ್ವಿಡ್. ಸೊ ಇದರಲ್ಲಿ ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹೌದು ಸರ್.
ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ಏರ್ ಬ್ಯಾಗ್ ಬರುತ್ತೆ.
ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಎರಡು ಪವರ್ ವಿಂಡೋ ಬರುತ್ತೆ ಸರ್.
ಓಕೆ, ಅದೇ ತರ ವ್ಯಾಗನರ್ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು 2014, single owner, VXI. ಇದು ಕೋಟಿಂಗ್ ಬಂದ್ಬಿಟ್ಟು 3,60,000 ಹೇಳ್ತಾರ ಅದು. 3,30,000 ಮಾಡಿಸ್ಕೊಡ್ತೀನಿ ಸರ್ ಫೈನಲ್.
ಬರೀ 3,30,000ಕ್ಕೆ ಫೈನಲ್.
ಹೌದು ಸರ್.
ಸೊ ಇದು ಕೂಡ VXI vehicle. ಇದು ರನ್ ಎಷ್ಟಾಗಿದೆ?
ಹೌದು ಸರ್. ಸರ್, ಇದನ್ನ ಓಡಿದೆ ಸರ್, 80+ ಓಡಿದೆ ಸರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಅದೇ ತರ ಇನ್ನೂ ಒಂದು vehicle, compact SUV, Ford EcoSport.
ಹೌದು ಸರ್.
ಹೇಳಿ ಸರ್.
ಸರ್, ಇದು ಫುಲ್ಲಿ ಟಾಪ್ ಎಂಡ್ ಗಾಡಿ, 2018, second owner, EcoSport. ಇದು ಕೋಟಿಂಗ್ ಬಂದ್ಬಿಟ್ಟು 7,80,000 ಹೇಳ್ತಾರ ಅದು. 7,50,000 ಮಾಡಿಸ್ಕೊಡ್ತೀನಿ sir final.
ಇದು ಮಾಡ್ಲು sir?
Sir, 18, second owner sir.
18, second owner.
Fully top end ಗಾಡಿ, ಪುಷ್ ಬಟನ್ ಬರುತ್ತೆ ಸರ್.
ಟೈಟಾನಿಯಂ ಬರುತ್ತೆ ಇದು, ಫುಲ್ ಟೈಟಾನಿಯಂ ಗಾಡಿ.
ಟೈಟಾನಿಯಂ, ಹೌದು ಸರ್.
ಇದ್ರಲ್ಲೂ ಕೂಡ ನೋಡ್ತಾ ಇರ್ಬೋದು ನಿಮ್ಗೆ ಫೋರ್ಡ್.
ಆಫ್ ರೋಡ್ಗೆ ಎಕ್ಸ್ಟ್ರೀಮ್ ಆಗಿರುತ್ತೆ. ಸೊ ಒಳಗಡೆ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು 18 ಮಾಡಲಲ್ಲ?
ಹೌದು ಸರ್.
ಟಚ್ ಸ್ಕ್ರೀನ್ ಬರುತ್ತೆ ನಿಮ್ಗೆ. ರನ್ ಎಷ್ಟಾಗಿದೆ ಇದು?
ಸರ್, 90 ಚೇಂಜ್ ಓಡಿದೆ ಸರ್.
ಸೊ ನಿಮ್ಗೆ ಟಚ್ ಸ್ಕ್ರೀನ್ ಬರುತ್ತೆ, leather interiors, air bag, ABS, steering mounted controls, music system and ಅದೇ ತರ ನಿಮ್ಗೆ ಮಿರರ್ ಅಡ್ಜಸ್ಟಬಲ್, ನಾಲ್ಕು ಕೂಡ ಪವರ್ ವಿಂಡೋ, ಟ್ವೀಟರ್ ಸ್ಪೀಕರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಫುಲ್ ಟಾಪ್ ಎಂಡ್ ವೆಹಿಕಲ್. ಗಾಡಿ ಮಾತ್ರ ಈ ತರ ಇದೆ, ಎಕ್ಸ್ಟ್ರೀಮ್ ಆಗಿದೆ. ಸೊ ನಿಮ್ಗೆ ಕಾಂಪ್ಯಾಕ್ಟ್ SUV segment ಅಲ್ಲಿ ಒಂದಲ್ಲ ಎರಡಲ್ಲ, ಟೋಟಲ್ ಮೂರ್ ನಾಲ್ಕು ಗಾಡಿ ಇದೆ ನಿಮ್ಗೆ. ಅದೇ ತರ ಬ್ರಿಜಾ ಇದೆ, ಹೇಳಿ ಸರ್.
ಸರ್, ಇದು 2021 model, single owner, VXI optional sir ಇದು. ಇದು ಎ ಇದನ್ನೇ ಫುಲ್ಲಿ ಟಾಪ್ ಎಂಡ್ ಗಾಡಿ, ಪುಷ್ ಬಟನ್ ಬರುತ್ತೆ. AC, power steering, power window, air bag, defogger, back fogger ಎಲ್ಲ ಬರುತ್ತೆ. ಫುಲ್ಲಿ ಲೋಡೆಡ್ ಗಾಡಿ ಇದು. ಕೋಟಿಂಗ್ ಬಂದ್ಬಿಟ್ಟು ಸರ್ 8,65,000 ಹೇಳ್ತಾರ ಅದು. 8,35,000 ಮಾಡಿಸ್ಕೊಡ್ತೀನಿ ಸರ್.
ಸರ್, 8,35,000ಕ್ಕೆ ಫೈನಲ್.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, 8,35,000ಕ್ಕೆ ಫೈನಲ್. ಇದು ಡೀಸೆಲ್ ಇದು?
Sir, petrol variant sir, VXI optional.
VXI optional petrol ಗಾಡಿ.
ಹೌದು ಸರ್.
ಅಂಡ್ VXI optional ಇದು. VXI ಎಲ್ಲ ಆಪ್ಷನಲ್.
ಹೌದು ಸರ್. ಹೌದು ಸರ್.
Petrol vehicle. So ನಿಮ್ಗೆ ಅಲಾಯ್ ವೀಲ್ಸ್ ಬರುತ್ತೆ, ಕಂಪನಿ ಫಿಟೆಡ್. ಅಂಡ್ ಈ ಗಾಡಿ ಸೆಲ್ ಆಗಿದೆ.
ಸೇಲ್ ಆಗಿದೆ ಸರ್. ಹೌದು ಸರ್.
Elite i20.
ಹೌದು ಸರ್. ಇದು 2018-19, second owner, ಓಡಿರೋದು 38,000 ಓಡಿದೆ. ಇದು ಆಸ್ಟಾ, ಫುಲ್ಲಿ ಟಾಪ್ ಎಂಡ್ ಗಾಡಿ. ಇದನ್ನ ಪುಷ್ ಬಟನ್ ಬರುತ್ತೆ ಸರ್. ಇದು ಕೋಟಿಂಗ್ ಬಂದ್ಬಿಟ್ಟು ಸರ್ 6,90,000 ಹೇಳ್ತಾರೆ ಅದು. 6.5ಕ್ಕೆ ಫೈನಲ್ ಮಾಡಿಸ್ಕೊಡ್ತೀನಿ ಸರ್.
ಆರೂವರೆ ಫೈನಲ್.
ಹೌದು sir, dead line sir.
6,90,000, but 6,50,000ಗೆ final ಮಾಡಿ ಕೊಡ್ತಿದ್ದಾರೆ ನಿಮ್ಗೆ. ಇದು ಬಂದ್ಬಿಟ್ಟು 38,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಸೊ ನೋಡ್ತಾ ಇರ್ಬೋದು, ಜಿನ್ನಿಯನ್ನು 38,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು, ಬರೀ 38,000.
ಹೌದು ಸರ್, ಜೆನ್ಯೂನ್.
ಸೊ ಇದು ಬಂದ್ಬಿಟ್ಟು ಆಪ್ಷನಲ್. ಇದ್ರಲ್ಲೂ ಕೂಡ ನಿಮ್ಗೆ, ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. Touch screen, push button start and ಅದೇ ತರ ಫ್ಯಾಬ್ರಿಕ್ ಸೀಟ್ಸ್, ಲೆದರ್ ಇದು, ಏರ್ ಬ್ಯಾಗು, ABS, armrest ಎಲ್ಲ ಬರುತ್ತೆ. ಇದು ಡೀಸೆಲ್ ಪೆಟ್ರೋಲಾ?
ಸರ್, ಇದು ಪೆಟ್ರೋಲ್ ವೇರಿಯಂಟ್ ಸರ್.
ಏನ್ ಹೇಳಿದ್ರು? 6,50,000?
ಹಾ, final dead line sir.
Okay, and ಇದು ಎಲೆಕ್ಟ್ರಿಕ್ ವೆಹಿಕಲ್ ಇದೆಯಾ? ಎಲೆಕ್ಟ್ರಿಕ್ ಇದು ಪೆಟ್ರೋಲಾ?
ಇದು electric sir.
Okay. Electric automatic ಅದರಲ್ಲಿನೇ. 2016, single owner, 1.60, as it is condition sir ಇದು. ಓಕೆ, ಆಲ್ಟೋ K10 ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ ನಿಮ್ಗೆ. ನೋಡ್ತಾ ಇರ್ಬೋದು, ಆಲ್ಟೋ K10 ಹುಡ್ಕೋರ್ಗೆ ಇಲ್ಲೊಂದು ಗಾಡಿ ಮಾತ್ರ ಸೂಪರ್ ಆಗಿದೆ, ಎಕ್ಸ್ಟ್ರೀಮ್ ಆಗಿದೆ, ಕಲರ್ ಕೂಡ ಚೆನ್ನಾಗಿದೆ. ಸರ್, ಇದು ಪ್ರೈಸ್ ಮಾಡ್ಲು?
10 model, single owner sir ಇದು. ಇದು 2,10,000 ಹೇಳ್ತಾರೆ ಅದು, ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, 10 ಮಾಡ್ಲು, ಸಿಂಗಲ್ ಓನರ್.
ಹೌದು ಸರ್, ಸಿಂಗಲ್ ಓನರ್.
2,10,000.
ಹಾ, ಹೌದು ಸರ್.
ಸೊ ಇದ್ರಲ್ಲೂ ಕೂಡ ನಿಮ್ಗೆ power steering, AC, leather interiors, music system ಕೂಡ ಬರುತ್ತೆ. ಬರೀ 2,10,000 ಗೆ ನಿಮ್ಗೆ ಆಲ್ಟೋ K10 ಗಾಡಿನ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇಕೋ ಹೇಳಿ ಸರ್.
ಈಗ ಸೇಲ್ ಆಗಿದೆ ಸರ್.
ಇಕೋ ಸೇಲ್ ಆಗಿದ್ಯಾ?
ಹೌದು ಸರ್.
ಈ ಆಲ್ಟೋ ಇದೆಯಾ?
ಸರ್, ಇದೆ ಸರ್. 2011, single owner. ಇದು 2,10,000 ಹೇಳ್ತಾರೆ ಅದು. ಇದನ್ನ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸೊ ಇಲ್ಲೊಂದು ಎಸ್ಟಾರ್ ಇದೆ.
ಸರ್, 8-9 ಮಾಡಲ್ ಇದು, ಸೆಕೆಂಡ್ ಓನರ್, ಓಡಿರೋದು 55,000 ಚೇಂಜ್ ಓಡಿದೆ, ಜೆನ್ಯೂನ್. ಇದು ಕೋಟಿಂಗ್ ಬಂದ್ಬಿಟ್ಟು 1,90,000 ಹೇಳ್ತಾರೆ ಅದು. ಇನ್ನ ಇದನ್ನ ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ ಸರ್.
ಕ್ವಿಡ್?
ಸರ್, ಇದು 2015, second owner sir. 2,60,000 ಹೇಳ್ತಾರೆ ಅದು. 2,45,000 ಮಾಡಿಸ್ಕೊಡ್ತೀನಿ ಸರ್.
ಅಂಡ್ ಅದೇ ತರ ಸ್ಯಾಂಟ್ರೋ ಇದೆಯಾ? ಸ್ಯಾಂಟ್ರೋ?
ಇದೆ ಸರ್.
ಹೇಳಿ.
2008-9 model, CNG plus petrol sir ಅದು. ಕೋಟಿಂಗ್ ಬಂದ್ಬಿಟ್ಟು 1,65,000 ಹೇಳ್ತಾರೆ ಅದು. 1,45,000 ಫೈನಲ್ ಮಾಡಿಸ್ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಸ್ಪಾರ್ಕ್, ಫೈನಲ್ ಪ್ರೈಸ್?
ಸರ್, ಅದು 2010 model, third owner ಆಗಿದೆ. ಅದು LPG plus petrol ಇದೂನೇ. ಇದು ಕೋಟಿಂಗ್ ಬಂದ್ಬಿಟ್ಟು 1,25,000 ಹೇಳ್ತಾರೆ ಅದು. ಇನ್ಸೂರೆನ್ಸ್, FC lapse ಆಗಿದೆ, ರನ್ನಿಂಗ್ ಮಾಡಿಸ್ಕೊಡ್ತೀನಿ. 1,15,000 ಬೇಕು ಸರ್ ಅದು.
ಸೊ ಇಲ್ಲೊಂದು ಓಮ್ನಿ ಇದೆಯಾ?
10 model sir, single owner.
ಗಾಡಿ ಹೇಳಿ ಪ್ರೈಸ್.
ಸರ್, ಇದು 2010 model, single owner sir. ಇದು ಇನ್ಸೂರೆನ್ಸ್, FC ಎಲ್ಲ ಲ್ಯಾಪ್ಸ್ ಆಗಿದೆ, ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೀನಿ. ಒಂದೂವರೆ ಬೇಕು ಸರ್.
ಸೊ ಇದು ಬಂದ್ಬಿಟ್ಟು ಎಲ್ಲೋ ಬೋರ್ಡ್ ಗಾಡಿ.
ಹೌದು ಸರ್.
ಸೊ ಇಲ್ಲೊಂದು ಆಲ್ಟೋ, ಫೈನಲ್ ಪ್ರೈಸ್?
ಸರ್, ಇದು 2011 model, second owner. ಇದು 1,90,000 ಹೇಳ್ತಾರೆ ಅದು. 1,75,000 ಮಾಡಿಸ್ಕೊಡ್ತೀನಿ ಸರ್.
ಇದು ಡಸ್ಟರ್ ಇದೆಯಾ?
ಹಾ, ಇದೆ ಸರ್. 2013, third owner ಆಗಿದೆ, 110 PS diesel variant. ಇದು 3,70,000 ಹೇಳ್ತಾರೆ ಅದು. 3,60,000 ಮಾಡಿಸ್ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಶೆವರ್ಲೆಟ್ ಬೀಟ್ ಇದೆ.
ಹೌದು sir, 2015, second owner sir ಇದು. 2,75,000 ಹೇಳ್ತಾರೆ ಅದು. ಎರಡೂವರೆಗೆ ಮಾಡಿಸ್ಕೊಡ್ತೀನಿ ಸರ್.
ಇದು ಡೀಸೆಲ್ ವೆಹಿಕಲ್?
ಹೌದು sir, diesel vehicle sir.
So ನೋಡ್ತಾ ಇರ್ಬೋದು, ಶೆವರ್ಲೆಟ್ ಬೀಟ್ ಡೀಸೆಲ್ ಗಾಡಿ.
ಫುಲ್ ಮಾಡಿಫೈ ಗಾಡಿ ಸರ್.
ಫುಲ್ ಮಾಡಿಫೈ ಆಗಿದೆ ನಿಮ್ಗೆ. Out of market alloy wheels ಎಲ್ಲ ಬಂದಿದೆ. ಗಾಡಿ ಎಲ್ಲ ಈ ತರ ಇದೆ, ಸೂಪರ್ ಆಗಿದೆ. ಅಂಡ್ ಅದೇ ತರ ಇಲ್ಲೊಂದು ಬೆಲೆನೋ ಇದೆ.
ಸರ್, ಇದು 2016, ಥರ್ಡ್ ಓನರ್, ಓಡಿರೋದು 60 ಚೇಂಜ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ, ಯಾವ್ದು ರಿಪ್ಲೇಸ್ಮೆಂಟ್ ಆಗಿಲ್ಲ. ಇದು ಕೋಟಿಂಗ್ ಬಂದ್ಬಿಟ್ಟು 4,70,000 ಹೇಳ್ತಾರೆ ಅದು. ನಾಲ್ಕೂವರೆ ಮಾಡಿಸ್ಕೊಡ್ತೀನಿ, ಸ್ವಲ್ಪ ಚೂರು ಇನ್ನ ನೆಗೋಷಿಯೇಟ್ ಮಾಡಿಸ್ಕೊಡ್ತೀನಿ ಸರ್.
4,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ.
ಡೆಲ್ಟಾ ವೇರಿಯಂಟ್ ಪೆಟ್ರೋಲ್ ಗಾಡಿ ಸರ್.
ಅದ್ರಲ್ಲೂ ಕೂಡ ಡೆಲ್ಟಾ ಗಾಡಿ. ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ಸೂಪರ್ ಆಗಿದೆ. ಅಂಡ್ ಅದೇ ತರ ಇಲ್ಲೊಂದು 7 ಸೀಟರ್ ವೆಹಿಕಲ್ ರೆಡಿ ಆಗಿದೆ ಇನ್ನೂ ಒಂದು. ಹೇಳಿ ಸರ್, ಡೀಸೆಲ್.
ಸರ್, Ertiga 2012, second owner, VDI. ಇದು ಕೋಟಿಂಗ್ ಬಂದ್ಬಿಟ್ಟು 5,25,000 ಹೇಳ್ತಾ ಇರೋದು. 4,90,000 ಮಾಡಿಸ್ಕೊಡ್ತೀನಿ ಸರ್.
ಸೊ ಇನ್ನೊಂದು ಶೆವರ್ಲೆಟ್ ಎಂಜಾಯ್.
ಸರ್, ಇದು petrol variant sir, 2014, single owner, 3,10,000 ಹೇಳ್ತಾ ಇರೋದು. 2,90,000 ಮಾಡಿಸ್ಕೊಡ್ತೀನಿ, ಪೆಟ್ರೋಲ್ ವೇರಿಯಂಟ್ ಸರ್.
ಸೊ ಅದೇ ತರ ಓಮ್ನಿ ಇದೆಯಾ ಸರ್?
2007 ಇದು, ಆರು ಓನರ್ ಆಗಿದೆ. ಗಾಡಿ ತುಂಬಾ ಟೇಸ್ಟ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಕೋಟಿಂಗ್ ಬಂದ್ಬಿಟ್ಟು 1,75,000 ಹೇಳ್ತಾ ಇರೋದು. ಒಂದೂವರೆಗೆ ಮಾಡಿಸ್ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಇನ್ನೂ ಒಂದು ಓಮ್ನಿ, ಫೈನಲ್ ಪ್ರೈಸ್?
ಸರ್, ಇದು 2015, ಸಿಂಗಲ್ ಓನರ್, ಗಾಡಿ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಬಾಡಿ ಲೈನ್ ಕೆಲಸ ಇದೆ ಸರ್, ಅದು ಮಾಡಿಸ್ಕೊಂಡ್ರೆ ಒಳ್ಳೆ ಗಾಡಿ ಇದು. ಸಿಂಗಲ್ ಓನರ್ ಗಾಡಿ, ಎರಡೂವರೆ ಹೇಳ್ತಾರೆ ಅದು. ಸ್ವಲ್ಪ ಚೂರ್ ನೆಗೋಷಿಯಬಲ್ ಆಗುತ್ತೆ ಸರ್.
ಸೊ ಜೈಲೋ ಇದೆಯಾ?
Xylo sir, 2014, second owner ಅದನ್ನೇ. ಇನ್ಸೂರೆನ್ಸ್, FC ಎಲ್ಲ ಲ್ಯಾಪ್ಸ್ ಇದೆ, ಎಲ್ಲ ರನ್ನಿಂಗ್ ಮಾಡಿಸ್ಕೊಡ್ತೀನಿ. 1.25 ಬೇಕು ಸರ್.
1,25,000. ಸೊ ಇದು
ಹೌದು ಸರ್. ಸರ್, ಇದು ವ್ಯಾಗನರ್.
ಓಕೆ. ಇದು ನಿಸಾನ್ ಟೆರಾನೋ ಇದೆಯಾ?
ನಿಸಾನ್ ಟೆರಾನೋ, ಇದು 110 PS sir ಇದು. ಇದು 5 ಲಕ್ಷ ಹೇಳ್ತಾ ಇರೋದು, ಡೀಸೆಲ್ ವೇರಿಯಂಟ್. 4,75,000 ಮಾಡಿಸ್ಕೊಡ್ತೀನಿ ಸರ್.
ಸೊ 4,70,000ಕ್ಕೆ ನಿಮ್ಗೆ 75,000ಕ್ಕೆ ಫುಲ್ ಟಾಪ್ ಎಂಡ್ ಗಾಡಿ ನಿಸಾನ್ ಟೆರಾನೋ.
ಫುಲ್ಲಿ ಟಾಪ್ ಎಂಡ್ ಗಾಡಿ ತರಾನೇ ಇದು. ಹೌದು ಸರ್.
4,75,000 ಅಷ್ಟೇ.
ಹೌದು ಸರ್.
ಬರೀ 4,75,000ಕ್ಕೆ ನಿಮ್ಗೆ ನಿಸಾನ್ ಟೆರಾನೋ ಸಿಗ್ತದೆ. ಗಾಡಿ ಮಾತ್ರ ಸೂಪರ್ ಆಗಿದೆ.
WagonR ready ಆಗಿದೆ. ಪ್ರೈಸು ಮಾಡ್ಲು?
Sir, 2015, second owner. ಗಾಡಿ ತುಂಬಾ ಚೆನ್ನಾಗಿದೆ. ಇದು VXI. ಇದು ಕೋಟಿಂಗ್ ಬಂದ್ಬಿಟ್ಟು 3,90,000 ಹೇಳ್ತಾರೆ. ಅದು 3,65,000 ಬೇಕು ಸರ್ ಇದು.
3,65,000ಕ್ಕೆ ಫೈನಲ್.
ಹೌದು ಸರ್.
ಬರೀ 3,65,000.
ಓಡಿರೋದು 43,000 ಓಡಿದೆ ಸರ್ ಜಿನಿಯನ್.
2014. ಬರೀ 43,000 ಅಷ್ಟೇ ರನ್ ಆಗಿರೋದು.
ಹೌದು sir.
ಗಾಡಿ ಎಲ್ಲ ಈ ತರ ಇದೆ. ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. Power steering, leather interiors, AC ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಈವನ್ ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ. ಇನ್ನೊಂದು ಶರ್ಲೆಟ್ ಗಾಡಿ ರೆಡಿ ಆಗಿದೆ, ಹೇಳಿ sir.
Sir, 2007 model, third owner. ಇದು FC lapse ಇದೆ, ರನ್ನಿಂಗ್ ಮಾಡಿಸ್ಕೊಡ್ತೀನಿ ಸರ್. 1,45,000 ಹೇಳ್ತಾರೆ, ಅದು ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ, ಸೊ ಇಲ್ಲೊಂದು ಇನ್ನೊಂದು ಶರ್ಲೆಟ್ ಗಾಡಿ.
ಸರ್, ಇದು ಆಪ್ಟ್ರಾ ಸರ್ ಇದು.
ಓಕೆ.
ಇದು 2008 model, third owner ಆಗಿದೆ. ಇದು ಕೋಟಿಂಗ್ ಬಂದ್ಬಿಟ್ಟು 1,65,000 ಹೇಳ್ತಾರೆ, ಅದು ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ. Diesel variant.
ಇನ್ನೂ ಒಂದು ಶರ್ಲೆಟ್ ವೆಹಿಕಲ್.
ಹೌದು ಸರ್, ಇದು 2010 model, second owner. ಇದು 2 ಲಕ್ಷ ಹೇಳ್ತಾರೆ, ಅದು ಸ್ವಲ್ಪ ಚೂರು ನೆಗೋಷಿಯಬಲ್ ಆಗುತ್ತೆ.
ಡೀಸೆಲ್ ಇದು?
ಡೀಸೆಲ್ ವೇರಿಯಂಟ್, ಎರಡು ಡೀಸೆಲ್ ವೇರಿಯಂಟ್.
ಸೊ ನೋಡ್ತಾ ಇರ್ಬೋದು, ಎರಡು ಕೂಡ ಡೀಸೆಲ್ ಗಾಡಿ. ಸೊ ಈ ಗಾಡಿ ಮಾತ್ರ ಸೂಪರ್ ಆಗಿದೆ. ಬರೀ 2 ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಆಪ್ಟ್ರಾನಾ ಶರ್ಲೆಟ್?
ಹಾ, ಚವರ್ಲೆಟ್ ಆಪ್ಟ್ರಾ.
ಸೊ ಒಂಥರ ಲಕ್ಸುರಿ ವೆಹಿಕಲ್, ಲೋ ಬಜೆಟ್ ಅಲ್ಲಿ ಸಿಗ್ತಾ ಇದೆ. ಬರೀ 2 ಲಕ್ಷಕ್ಕೆ final. Nano LX.
2013 sir ಅದು, ಸೆಕೆಂಡ್ ಓನರ್ ಸರ್. 90,000 ಹೇಳ್ತಾರೆ, ಅದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸರ್.
ಇಕೋ?
ಈಕೋ ಇಲ್ಲ ಸರ್. ಇಲ್ಲ.
ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. So ಇದು ನಮ್ಮೂರ್ ತಿಂಡಿ ಹತ್ರ, ನಾಗರಬಾವಿ ನಮ್ಮೂರ್ ತಿಂಡಿ ಹತ್ರ ಸ್ವಲ್ಪ ನೀವು ಅಲ್ಲೇ ಬರುತ್ತೆ ನಮ್ಮೂರ್ ತಿಂಡಿ. ಸೊ ಆ ರೋಡಿಂದ ಹಿಂಗ್ ನಡ್ಕೊ ಬಂದ್ಬಿಟ್ರೆ ಸಾಕು, ನಿಮ್ಗೆ neccars ಎಲ್ಲ ಸಿಗುತ್ತೆ. ನಿಮ್ಗೆ ಕಂಪ್ಲೀಟ್ ಆಗಿ ಉದ್ದಕ್ಕೆ ನಿಂತಿದೆ. ನೋಡ್ತಾ ಇರ್ಬೋದು ಎಷ್ಟು ಸ್ಟಾಕ್ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Okay, bye, see next, thank you.